ಮಲೆನಾಡಿನ ಕೆಲ ಭಾಗಗಳಲ್ಲಿ ಆನೆಗಳ ಹಾವಳಿ ವಿಪರೀತವಾಗಿದ್ದು, ತಾಲೂಕಿನ ದುಮ್ಗೆರೆ, ಮುಕ್ತಿಹಳ್ಳಿ, ದಂಬದಹಳ್ಳಿ ಭಾಗಗಳಲ್ಲಿ ಆನೆಗಳು ಕಾಫಿ, ಶುಂಠಿ, ಜೋಳ, ಭತ್ತ ಮುಂತಾದ ಬೆಳೆಗಳನ್ನು ಸಂಪೂರ್ಣ ನಾಶ ಮಾಡಿದ್ದು ರೈತರು ಕಂಗಾಲಾಗಿದ್ದಾರೆ. ಈ ಹಿನ್ನೆಲೆ ಇಂದು ಶಾಸಕರಾದ ತಮ್ಮಯ್ಯ ಸ್ಥಳಕ್ಕೆ ಭೇಟಿ ನೀಡಿ ಬೆಳೆ ಹಾನಿಯನ್ನ ಪರಿಶೀಲಿಸಿದರು. ಬೆಳೆ ನಷ್ಟವಾದ ರೈತರಿಗೆ ಸೂಕ್ತ ಪರಿಹಾರವನ್ನ ಶೀಘ್ರವಾಗಿ ತಲುಪಿಸುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು ಹಾಗೂ ಆನೆಗಳನ್ನ ಸೂಕ್ತ ರೀತಿಯಲ್ಲಿ ಕಾಡಿಗೆ ಅಟ್ಟುವಂತೆ ಅರಣ್ಯ ಅಧಿಕಾರಿಗಳಿಗೆ ಸೂಚಿಸಿದ್ರು.
ಬಿಕ್ಕೋಡ್ ಕಡೆಯಿಂದ 22 ಆನೆಗಳು ಬಂದಿದ್ದಾವೆ ನಮ್ಮ Chikkamagaluru ತಾಲೂಕಿಗೆ. ಕೆಸುವಿನ ಮನೆ, ನಮ್ಮ MMD ಹಳ್ಳಿ, ಕದ್ರಿಂಬಿದ್ರಿ, ದುಮ್ಗೆರೆ ಈ ಭಾಗದಲ್ಲಿ ಬಂದು ತುಂಬ ರೈತರಿಗೆ ಬೆಳೆ ಎಲ್ಲ ನಷ್ಟ ಮಾಡಿದ್ದಾವೆ. ನನಗೆ ಮೊನ್ನೆ KDP ಮೀಟಿಂಗಲ್ಲಿ ವಿಷಯ ಗೊತ್ತಾಯಿತು. ನಾನು ಅವತ್ತು ಅಲ್ಲಿದ್ದಂಥ ಅರಣ್ಯಾಧಿಕಾರಿಗಳಿಗೆ ಹೇಳಿ ಕೂಡಲೇ ನೀವು ಅವ್ರಿಗೆ ಪರಿಹಾರ ಕೊಡಬೇಕು ಮತ್ತು ಆನೆಗಳನ್ನು ದೂರ ಓಡಿಸ್ಬೇಕು ಅಂತ ಹೇಳಿದೆ. ಆಮೇಲೆ ಏನಾರ ಆಗಲಿ ಒಂದ್ಸಲಿ ನಾವೇ ನೇರವಾಗಿ ಒಂದು ರೈತರನ್ನ ಭೇಟಿ ಮಾಡೋಣ ಅಂತೇಳಿ ಇವತ್ತೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ಇವತ್ತು DFO ಇದ್ದಾರೆ, RFO ಇದ್ದಾರೆ, ACF ಇದ್ದಾರೆ, ಕೃಷಿ ಇಲಾಖೆಯರಿದ್ದಾರೆ, ತೋಟಗಾರಿಕೆ ಇಲಾಖೆಯರಿದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಎಲ್ಲ ಗೌರವ ಸದಸ್ಯರಿದ್ದಾರೆ, ಎಲ್ಲರನ್ನೂ ನಿಲ್ಲಿಸ್ಕೊಂಡು ಒಂದು ಮೀಟಿಂಗ್ ಮಾಡಿ ಈಗ ನಮಗೆ ಆಗಬೇಕಾಗಿರೋದಿಷ್ಟೇ, ಇದು ಶಾಶ್ವತವಾದ ಪರಿಹಾರ ಆಗಬೇಕು ಅನ್ನೋದು ಮೊದಲನೇ ಆದ್ಯತೆ ಇದೆ, ಆನೆಗಳು ಈ ಕಡೆ ಬರ್ದಂಗೆ. ಆದರೆ ನಾವು ಈಗಾಗಲೇ ಕಳೆದ ವರ್ಷ ಇದೇ Chikkamagaluru ತಾಲೂಕಿನಲ್ಲೇ ಮೂಡಿಗೆರೆ ಕ್ಷೇತ್ರದಲ್ಲಿ ಒಬ್ಬರು ಕಾರ್ಮಿಕರು ಸತ್ತೋದ್ರು, ಒಬ್ಬರು ಎಲಿಫೆಂಟ್ ಸ್ಕ್ವಾಡ್ನರು ಒಬ್ಬರು ಇದು ಆನೆ ಓಡ್ಸೋಕೆ ಹೋಗಿ ಸತ್ತೋದ್ರು ಮೂಡಿಗೆರೆ ಹತ್ರ. ಸೊ ಇದು ಶಾಶ್ವತ ಆಗಬೇಕು ಅಂತೇಳಿ ಕಳೆದ ಬಾರಿ ನಾವು ಅರಣ್ಯ ಇಲಾಖೆ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವ್ರ ನೇತೃತ್ವದಲ್ಲಿ, ನಮ್ಮ ಉಸ್ತುವಾರಿ ಸಚಿವರು ಜಾರ್ಜ್ ಅವ್ರ ನೇತೃತ್ವದಲ್ಲಿ, ಕಂದಾಯ ಸಚಿವರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿದ್ವಿ. ನಮ್ಮ ಜಿಲ್ಲೆ ಎಲ್ಲ MLAಗಳು ಸೇರ್ಕೊಂಡಿದ್ವಿ, ಇದು ಚುನಾಯಿತ ಪ್ರತಿನಿಧಿಗಳು. ಆಗ ಗೊತ್ತಾಗಿದ್ದು ನಮಗೆ ವಿಷಯ, ಶಾಶ್ವತ ಪರಿಹಾರ ಮಾಡೋಕ್ಕೆ ಏನು ತೊಂದರೆ ಇದೆ ಅಂತ. ಇಡೀ ರಾಜ್ಯದಲ್ಲೇ, ಇಡೀ ದೇಶದಲ್ಲಿರ್ತಕ್ಕಂಥ ಆನೆಗಳ ಸಂಖ್ಯೆ ಒಂದು ಕಡೆ ಆದರೆ ನಮ್ಮ ರಾಜ್ಯದಲ್ಲಿರೋ ಅಂಥ 6,650 ಆನೆಗಳೇ ಒಂದು ಸಂಖ್ಯೆ. ಆನೆಗಳ ಸಂತತಿ ಜಾಸ್ತಿ ಆಗ್ತಿದೆ. ಕಳೆದ ಬಾರಿ ಇಲ್ಲಿ ಬಂದಾಗ 4 ಮರಿ ಹಾಕಿತ್ತು ಆನೆ, ಈ ಬಾರಿ 4 ಮರಿ ಹಾಕಿದೆ. ಕೇವಲ ಒಂದು ವರ್ಷಕ್ಕೆ 8 ಆನೆ ಇಲ್ಲೇ ನಮ್ಮ ಕಣ್ಣೆದುರುಗಡೆನೇ ಜಾಸ್ತಿ ಆಯಿತು. ಇಲ್ಲಿ ಈ ರೀತಿ ಆನೆಗಳ ಸಂತತಿ ಜಾಸ್ತಿ ಆಗ್ತಿದೆ. ಅದನ್ನು ಆನೆ ಕಾರಿಡಾರ್ ಮಾಡಬೇಕು, ರೈಲ್ವೆ ಬ್ಯಾರಿಕೇಡ್ ಮಾಡಬೇಕು, ಕಾರಿಡಾರ್ ಮಾಡಬೇಕು ಅನ್ನೋದನ್ನು ಅವತ್ತು ಪ್ರಸ್ತಾಪ ಆಗಿದೆ. ಆಮೇಲೆ ಆನೆಗಳನ್ನು ಮುತ್ತೋಡಿ ಈ ಥರ ದೊಡ್ಡ ದೊಡ್ಡ ಭದ್ರಾ ಅಭಯಾರಣ್ಯಗಳಿಗೆ ಶಿಫ್ಟ್ ಮಾಡಬೇಕು ಅನ್ನೋದು ಚರ್ಚೆ ಆಗಿತ್ತು. ಆದರೆ ಈ ಬಾರಿ ಬಂದಿರತಕ್ಕಂಥ ಆನೆಗಳು ಒಂದು ನಮ್ಮ ರೈತರ ಬೆಳೆ ಹಾನಿ ಮಾಡಿರೋದು ಭಾಳ ನೋವಾಗಿದೆ. ಯಾಕೆಂದರೆ ವರ್ಷಕ್ಕೊಂದ್ಸಲಿ ಬೆಳೆಯುವಂಥ ಭತ್ತದ ಬೆಳೆ, ಅಡಿಕೆ ಬೆಳೆಯನ್ನು ನಾಶ ಮಾಡಿದ್ದಾವೆ. ಅದು ನಮಗೆ ಭಾಳ ನೋವಾಗಿದೆ. ಅದಕ್ಕೆ ಪರಿಹಾರ ಏನು ಕೊಡಬೇಕು, ಕೂಡಲೇ ಪರಿಹಾರ ಕೊಡಿಸೋ ಕೆಲಸನ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಕರ್ಕೊಂಬಂದಿದ್ದೀನಿ, ಕೊಡಿಸ್ತೇನೆ.
ಡಿಎಫ್ಒ ರಮೇಶ್ ಬಾಬು ಮಾತನಾಡಿ, ಹಾನಿಗೊಳಗಾದ ರೈತರಿಗೆ ಸೂಕ್ತ ಪರಿಹಾರವನ್ನು ಒದಗಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸುತ್ತೇವೆ ಹಾಗೂ ಆನೆಗಳಿಂದ ಯಾವುದೇ ಪ್ರಾಣಾಪಾಯ ಸಂಭವಿಸದಂತೆ ಎಚ್ಚರ ವಹಿಸುತ್ತೇವೆ ಎಂದರು. ಆನೆಗಳನ್ನು ಸೂಕ್ತ ಸ್ಥಳಕ್ಕೆ ಓಡಿಸುವ ಪ್ರಯತ್ನ ಮಾಡುತ್ತೇವೆ ಅಂತ ತಿಳಿಸಿದರು.
ಆಸ್ತಿ ನಷ್ಟ ಏನಾಗಿದೆ ಅವಕ್ಕೆ ಸರ್ಕಾರದಿಂದ ದೊರೆಯುವಂಥ ಎಲ್ಲ ದಯಾತ್ಮಕ ಪರಿಹಾರವನ್ನು ಈ ಕೂಡಲೇ ವಹಿಸ್ಕೊಡ್ತೀವಿ. ಹೋದ ವರ್ಷ ಸುಮಾರಷ್ಟು ನಷ್ಟ ಆಗಿತ್ತು, ಅದನ್ನೆಲ್ಲ ಈಗಾಗಲೇ ನಾವು ಕೊಟ್ಟಿದ್ದೀವಿ. ಬಹುಶಃ ಒಂದು ಸ್ವಲ್ಪ ಅಷ್ಟೇ ಮೊತ್ತದ ಬಾಕಿ ಇದೆ. ಈಗ ಹಣ ಬಂದಂಗೆಲ್ಲ ಬಿಡುಗಡೆ ಕೊಡ್ತಾ ಇದ್ದೀವಿ. ಬಹುಶಃ ಇನ್ನು ಸ್ವಲ್ಪ ದಿವಸದಲ್ಲಿ ಹೋದ ವರ್ಷದ ಎಲ್ಲ ಬೆಳೆ ಪರಿಹಾರದ ಪ್ರಕರಣಗಳು ಮುಕ್ತಾಯ ಆಗ್ತವೆ. ಈಗ ಏನು ನಷ್ಟ ಆಗಿದೆ ಅವುಗಳಿಗೂ ಕೂಡ ನಾವು ಸ್ಪಾಟ್ ಮ್ಯಾನೇಜರೆಲ್ಲ ಮಾಡ್ತಾ ಇದ್ದೀವಿ. ಮಾಡಿ ಈಗಾಗಲೇ ಪ್ರೊಸೆಸಿಂಗಲ್ಲೈತೆ. ಆದಷ್ಟು ಬೇಗ ಅವ್ರಿಗೆಲ್ಲರಿಗೂ ಸ್ಯಾಂಕ್ಷನ್ ಮಾಡಿ ಹಣ ಬಂದ ಕೂಡಲೇ ಅವ್ರಿಗೆ ಹಣನ ಪಾವತಿಸುವಂಥ ಒಂದು ಕೆಲಸವನ್ನು ಮಾಡ್ತೇವೆ. ಅದನ್ನು ಹೊರತುಪಡಿಸಿ ಈ ಭಾಗಕ್ಕೆ ಹೊಸದಾಗಿ ಆನೆಗಳು ಏನು ಬರ್ತಾ ಇದ್ದಾವೆ, ಇವುಗಳು ಮುಂದೆ ದಿನಗಳಲ್ಲಿ ಈ ಭಾಗಕ್ಕೆ ಬರದ ರೀತಿಯಲ್ಲಿ ನಾವು ಎಚ್ಚರ ವಹಿಸ್ತೇವೆ. ನಮ್ಮಲ್ಲಿ ಈಗ ಈ ಥರ್ಮಲ್ ಡ್ರೋನ್ನ ಸಹಾಯದಿಂದ ಅವುಗಳ ಚಲನವಲನ ಮೇಲೆ ನಿಗಾ ಇಟ್ಟು ಸಾರ್ವಜನಿಕರಿಗೆ ಮಾಹಿತಿ ಕೊಡೋದ್ರ ಜೊತೆಗೆ ಅವುಗಳನ್ನು ಬೇರೆ ಕಡೆಗೆ ಹೆಚ್ಚಾಗಿ ಕಾಡಿನ ಕಡೆಗೆ ಹಿಮ್ಮೆಟ್ಟಿಸುವಂಥ ಒಂದು ಕೆಲಸನ ಹೆಚ್ಚಿನ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ನಾವು ಕೆಲಸ ಮಾಡಿ ಆದಷ್ಟು ಈ ಜನವಸತಿ ಪ್ರದೇಶಗಳಿಗೆ, ಹಿಡುವಳಿ ಪ್ರದೇಶಗಳಿಗೆ ಬಾರದ ರೀತಿಯಲ್ಲಿ ನಾವು ಮಾಡ್ತೇವೆ.
Suddi 18 ಸದಾ ನಿಮ್ಮೊಂದಿಗೆ.